ಧರ್ಮಸ್ಥಳ ಹತ್ರ ಇರೋ ಈ ದೇವಸ್ಥಾನದಲ್ಲಿ ಎಷ್ಟೇ ಮಳೆ ಬಂದ್ರೂ ದೀಪ ಆರೋದಿಲ್ಲ. ಪೂಜಾರಿನೂ ಮಳೆಯಲ್ಲೇ ಪೂಜೆ ಮಾಡ್ತಾರೆ. ಮತ್ತೆ ಯಾವ್ದೇ ತರ ಗರ್ಭಗುಡಿ ಇಲ್ಲ. ಹಂಗೂ ಗರ್ಭಗುಡಿ ಕಟ್ಬೇಕು ಅಂದ್ರೆ ಬರೀ ಇಪ್ಪತ್ನಾಲ್ಕು ಗಂಟೆಲಿ ಗುಡಿ ಕಟ್ಟಿ ಮುಗಿಸ್ಬೇಕು. ಈ ತರ ಸ್ವಲ್ಪ ವಿಷಯಗಳು ಮಾತ್ರ ಸೌತಡ್ಕ ಗಣಪತಿ ದೇವಸ್ಥಾನ ಬಗ್ಗೆ ನಮ್ಗೆ ಗೊತ್ತಿರೋದು. ಅದ್ ಹೇಗ್ ಇಲ್ಲಿ ಬಂತು ಅಂತ ನಾನ್ ತಿಳ್ಕೊಂಡಿದ್ದಷ್ಟು ಈ ವಿಡಿಯೋನಲ್ಲಿ ಹೇಳ್ತೀನಿ. ಸ್ಥಳ ಪುರಾಣದ ಪ್ರಕಾರ ಸೌತಡ್ಕ ಗಣಪತಿನ ಒಂದು ರಾಜ ಮನೆತನ ಪೂಜೆ ಮಾಡ್ತಿರ್ತಾರೆ. ಹನ್ನೆರಡನೇ ಶತಮಾನದಲ್ಲಿ ಶತ್ರುಗಳು ದೇವಸ್ಥಾನನ ನಾಶ ಮಾಡ್ತಾರೆ. ಅಲ್ಲಿರೋ ಹಸು ಮೇಸೋ ಜನ ಆ ಗಣಪತಿ ಮೂರ್ತಿನ ಸೌತೆಕಾಯಿ ಬೆಳೆಯೋ ಜಾಗದಲ್ಲಿ ತಂದಿಡ್ತಾರೆ. ಗಣಪತಿಗೆ ಸೌತೆಕಾಯಿನ ನೈವೇದ್ಯ ಮಾಡ್ತಿದ್ರಂತೆ. ತುಳು ಭಾಷೆನಲ್ಲಿ ಸೌತ ಅಂದ್ರೆ ಸೌತೆಕಾಯಿ, ಅಡ್ಕ ಅಂದ್ರೆ ಸೌತೆಕಾಯಿ ಬೆಳೆಯೋ ಪ್ರದೇಶ. ಅದಕ್ಕೆ ಈ ಜಾಗ ಸೌತಡ್ಕ ಶ್ರೀ ಗಣಪತಿ ದೇವಸ್ಥಾನ ಅಂತ ಹೆಸರು ಬಂದಿದ್ದು. ನೀವೇನಾದ್ರೂ ಅರ್ಕೆ ಕಟ್ಕೊಂಡು ಒಂಬತ್ ತಿಂಗಳು ಅಷ್ಟರಲ್ಲಿ ನೆರವೇರಿದ್ರೆ ಈ ತರ ಗಂಟೆ ಕಟ್ತಾರೆ. ಈ ವಿಷಯನ ಫಸ್ಟ್ ಟೈಮ್ ತಿಳ್ಕೊತಿದ್ರೆ ನಮ್ ಪೇಜ್ ನ ಫಾಲೋ ಮಾಡಿ, ವಿಡಿಯೋಗೆ ಒಂದ್ ಲೈಕ್ ಮಾಡಿ. ಇಲ್ಲಿ ಬಂದಾಗ ಇಲ್ಲಿ ಸಿಗೋ ಅವಲಕ್ಕಿ ಪ್ರಸಾದನ ಮಿಸ್ ಮಾಡ್ಲೇಬೇಡಿ.